ಹೆಸರಿಡಲಿ, ಆದರೆ ಅದ್ರ ಹಿಂದೆ ಇರ್ತಕ್ಕಂಥದ್ದು ನಮ್ಮ ವಿವೇಕವನ್ನು ತಿಂದ ಒಂದು ಯಾವುದೋ ಒಂದು ಆವೇಶ ಇರುತ್ತೆ. ಆದ್ದರಿಂದ ಭಜನೆ ಅಲ್ಲ ಇದು, ಇದು ವಿವೇಕದ ಆತ್ಮವಿಮರ್ಶೆಯ ಪದಗಳು. ಆ ಪದ ಅನ್ನುವುದಕ್ಕೆ ಇಲ್ಲಿ ವಿಠಲ್ ಭಂಡಾರಿಯವರ ನೆನಪಿಗೆ ರೂಪಿಸಿಕೊಂಡಿರುವಂಥ ಪ್ರೀತಿ ಪದ, ಆ ಪ್ರೀತಿ ಪದ ಅನ್ನೋ ಶಬ್ದ ಇದೆಯಲ್ಲ, ಅದು ವಿಠಲ್ಗೆ ಕೊಟ್ಟಂಥ ಬಹುದೊಡ್ಡವಾದ ಒಂದು ಗೌರವ. ಅದು ವಿಠಲ್ ಬದುಕಿಗೆ ಕೊಟ್ಟ ದೊಡ್ಡ ಗೌರವ ಪ್ರೀತಿ ಪದ. ಅವರಪ್ಪ ಸಹಯಾನಿ, ಅವರು ರೂಪಿಸಿದ್ದಂಥದ್ದು, ಮಗ ಪ್ರೀತಿ ಪದ, ಪ್ರೀತಿ ಪದದ ಸಹಯಾನಿ, ಇವೆರಡೂ ಕೂಡ ಅವಿಭಾಜ್ಯವಾದಂಥ ವ್ಯಕ್ತಿತ್ವ ಸಂಪನ್ನತೆಯ ರೂಪಕಗಳು. ಈ ಎರಡೂ ಶಬ್ದಗಳನ್ನು ವ್ಯಕ್ತಿತ್ವ ಸಂಪನ್ನತೆಯ ರೂಪಕಗಳು. ಯಾಕೆ ವ್ಯಕ್ತಿತ್ವ ಸಂಪನ್ನತೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾನು ನೆನಪಿಸ್ಕೊಳ್ಳಲೇಬೇಕು, ಒಂದು ಅಲ್ಲಮ ಪ್ರಭುಗಳದೊಂದು ಮಾತಿದೆ, ಚರಿತ್ರೆಯನ್ನು ಕುರಿತು ಮಾತು. ತ್ರಿಕಾಲ ಪ್ರಜ್ಞೆಯೊಳಗೆ ಬದುಕನ್ನು ಕಟ್ಟಿಕೊಳ್ಳಬೇಕಾದ ವಿವೇಕದ ಮಾತು ಅದು. ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯ ನರಿಯಲಾಗದು, ಮುಂದಣ ಹೆಜ್ಜೆ ಉಳಿದಲ್ಲದೆ ಒಂದು ಪಾದ ನೆಲೆಗೊಳ್ಳದು. ಇದು ಅಲ್ಲಮ ಪ್ರಭುವಿನ ಮಾತು. ಚರಿತ್ರೆಯನ್ನ ಮರೆತವರು, ಇವರು ಅಂಬೇಡ್ಕರ್ ಕೂಡ ಈ ಮಾತನ್ನು ಹೇಳ್ತಾರೆ, ಚರಿತ್ರೆಯನ್ನ ಮರೆತವರು ವರ್ತಮಾನವನ್ನ ಅರ್ಥ ಮಾಡಿಕೊಳ್ಳಲಾರರು, ವರ್ತಮಾನವನ್ನು ಅರ್ಥ ಮಾಡಿಕೊಳ್ಳಲಾರದವರು ಭವಿಷ್ಯವನ್ನು ರೂಪಿಸಲಾರರು. ಇದು ಈ ಹೊತ್ತು ಈ ದೇಶದೊಳಗೆ ನಡೆಯುತ್ತಿರುವ ಒಂದು ದಾರುಣ ಸ್ಥಿತಿ. ಚರಿತ್ರೆಯನ್ನು ಮರೆತ ಯುವ ಪೀಳಿಗೆ ಭವಿಷ್ಯವನ್ನು ರೂಪಿಸಿಕೊಳ್ಳಲಾರದೇ ಇರುವ ದುರಂತದ ಸ್ಥಿತಿ ಇದು, ವರ್ತಮಾನದ ಸ್ಥಿತಿ. ಯಾಕೆ ಅಂದರೆ ಇದು ಬಹುತ್ವ ಭಾರತ, ಬಹು ಸಂಸ್ಕೃತಿಗಳ ಭಾರತ, ಬಹುಭಾಷಿಕ ಭಾರತ, ಬಹು ಧರ್ಮಗಳ ಭಾರತ, ಬಹು ಸಂಸ್ಕೃತಿಗಳ ಭಾರತ, ಬಹು ಪರಂಪರೆಗಳ ಭಾರತ, ಬಹುತ್ವ ಭಾರತ. ಇಂಥ ಬಹುತ್ವ ಭಾರತಕ್ಕೆ ಅದರದೇ ಆದ ಒಂದು ಚರಿತ್ರೆ ಇದೆ. ಆ ಚರಿತ್ರೆಯ ತಿಳುವಳಿಕೆ ಇದ್ದಾಗ ಮಾತ್ರ ನಾವು ವರ್ತಮಾನದ ಆಗುಹೋಗುಗಳನ್ನು ವಿಮರ್ಶಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಈ ಬಹುತ್ವವನ್ನು ಮರೆತಂತೆ ನೀವು ಏನಾದರೂ ಕೂಡ ಏಕ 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 ಅಂತ ಜಪ ಮಾಡ್ತಾ ಹೋಯಿತು ಅಂದರೆ ನಮಗೆ ವರ್ತಮಾನ ಅರ್ಥವಾಗಲ್ಲ, ಭಾರತ ಅರ್ಥವಾಗಲ್ಲ. ಭಾರತ ಅರ್ಥವಾಗಲಿಲ್ಲ ಅಂತಂದರೆ ನಾವು ಭವಿಷ್ಯ ಭಾರತವನ್ನು ಕಟ್ಟುವುದರೊಳಗೆ ವಿಫಲರಾಗ್ತೇವೆ.
ಇದು ಅಲ್ಲಮನ ವಚನದೊಳಗೆ ಇರುವಂಥ ಒಂದು ಮಾತು.